Kurle vs Malalgaon.
ಮಳಲ್ಗಾಂವ್ ವಿರುದ್ಧ ಕೂರ್ಲಿ ತಂಡಗಳ ನಡುವೆ ಈಗಾಗಲೇ ಪಂದ್ಯ ಆರಂಭವಾಗಿದೆ. ದಾಳಿಯಲ್ಲಿ ಮಳಲ್ಗಾಂವ್ ತಂಡದ 22. ದಾಳಿಯಲ್ಲಿ ದರ್ಶನ್ ಚಿದಾನಂದ ನಾಯ್ಕ್ ಎಲ್ಲಿದ್ರೆ ವೇದಿಕೆ ಬರಬೇಕು. ದಾಳಿಯಲ್ಲಿ ಚಂದು ಒಂದು ಉತ್ತಮವಾದಂತಹ ರನ್ನಿಂಗ್ ಹ್ಯಾಂಡ್ ಟಚ್ ಮೂಲಕ ಇಲ್ಲಿ ಒಂದು ಅಂಕವನ್ನು ಪಡ್ಕೊಳ್ತಾ ಇದ್ರೆ 2-1 ಕೂರ್ಲಿ ತಂಡದ ಪರವಾಗಿ. ದಾಳಿಯಲ್ಲಿ ಮಳಲ್ಗಾಂವ್ ತಂಡದ ಯುವರಾಜ್.
ನಾಳೆ ಬೆಳಗ್ಗೆ 12 ಗಂಟೆಗೆ.
3-1. ನೆಕ್ಸ್ಟ್ ಮ್ಯಾಚ್ ಯಾವುದು? ಕರ್ಜಿಗೆ ಕನ್ನಡಿಗರ ಇಲ್ಲ.
Wanted boys versus Bhuteshwara Balekoppa. Wanted boys versus Bhuteshwara Balekoppa.
ಮುಂದಿನ ಪಂದ್ಯ ಭೂತೇಶ್ವರ ಬಾಳಿಕೊಪ್ಪ ವಿರುದ್ಧ ವಾಂಟೆಡ್ ಬಾಯ್ಸ್. ಎರಡು ತಂಡದ ನಾಯಕರ ಆದಷ್ಟು ಬೇಗ ಸಿದ್ಧರಾಗಿ.
ಎಷ್ಟು ಲವ್ ಅಂದೆ,
ಯಾವುದೇ ಅಂಕವಿಲ್ಲದ ಕ್ರೀಡಾಂಗಣಕ್ಕೆ ವಾಪಸ್ಸಾದ್ರು.
ನೋಡು.
ದಾಳಿಯಲ್ಲಿ ಕೂರ್ಲಿ ತಂಡದ ಚಂದು. ಐದು ಆಟಕ್ಕೆ ನಡುವೆ ಬೋನಸ್ ಇಲ್ಲದ ಸಂದರ್ಭ ಲೆಫ್ಟ್ ಕಾರ್ನರ್ ಭಾಗದಿಂದ ಒಂದೊಳ್ಳೆ ಆಂಕಲ್ ಔಟ್ ಬಂತು. ಬಿಗಿಯಾದಂತಹ ಒಂದು ಟ್ಯಾಕಲ್. ಮಳಲ್ಗಾಂವ್ ತಂಡಕ್ಕೆ ಒಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. 3-2 ಕೂರ್ಲಿ ತಂಡದ ಪರವಾಗಿ. ಕೂರ್ಲಿ 3, ಮಳಲ್ಗಾಂವ್ 2.
ದಾಳಿಯಲ್ಲಿ ಮಳಲ್ಗಾಂವ್ ತಂಡದ ಯುವರಾಜ್. ಯಾವುದೇ ಅಂಕಲದ ಎಂಟಿ ರೈಡ್ನೊಂದಿಗೆ ವಾಪಸ್ಸಾಗಿದ್ದಾರೆ. ಮಂದಗತಿಯಲ್ಲಿ ಆಟ ಸಾಗ್ತಾ ಇದೆ. ಬ್ಯಾಕ್ ಪ್ರಯತ್ನ, ಮಿಡ್ ಲೈನ್ ಹತ್ತಿರದಲ್ಲಿ ಲೆಫ್ಟ್ ಕಾರ್ನರ್ ಭಾಗದಲ್ಲಿದ್ದಂತ ಆಟಗಾರ ಅಟ್ಯಾಕ್. Do or die, ಮಾಡು ಇಲ್ಲವೇ ಮಾಡಿ. ಮಳಲ್ಗಾಂವ್ ತಂಡದ ಯುವ ದಾಳಿಗಾರ ಈ ಸೈಡ್ ರೈಡ್ ನಲ್ಲಿ ಒಂದು ಉತ್ತಮವಾದಂತಹ ಟೋ ಟಚ್. ಕ್ಷಣಾರ್ಧದಲ್ಲಿ ಲೆಫ್ಟ್ ಇನ್ ಜಾಗದಲ್ಲಿದ್ದಂತಹ ಒಬ್ಬ ಪ್ರಮುಖ ದಾಳಿಗಾರನನ್ನ ಚಂದು ಅವರನ್ನು ಔಟ್ ಮಾಡಲು ಯಶಸ್ವಿಯಾಗಿದ್ದಾರೆ.
ಹೊಡಿಬೋದು ಹೋಗ್ಬೋದು. ಈಗ ನೋಡ ನೋಡೋದೇ
ಸಾಕಷ್ಟು ಪ್ರಯತ್ನ ಇತ್ತು, ಕಾದ್ ನೋಡ್ಬೇಕಾಗಿದೆ. ಯಾವುದೇ ಅಂಕ ಇಲ್ಲದೆ ಒಂದು ಎಂಟಿ ರೈಡ್ನೊಂದಿಗೆ ವಾಪಸ್ ಆದ್ರು.
ಹೌದಾ? ಹೊಡೆದ್ರೆ ಅವಾಗ ಹೊರಗೆ ಹೋಗ್ತದೆ.
ತೆಲುಗುನಲ್ಲಿ ವಿನಾಯಕ್ ಕಾರ್ಡಿ ಅವರ ಟೀಮ್ ಇದೆಯಾ?
ಒಂದೇ ಥರ ಜರ್ಸಿ ಕಾಣ್ಬಿಟ್ಟು ಮತ್ತೆ ಓಡಾಡ್ತಿದ್ದ.
4-3, ಒಂದು ಅಂಕದ ಮುನ್ನಡೆಯಲ್ಲಿ ಕೂರ್ಲಿ. ಇದು ಬೋನಸ್ ಅಂಕದ ಸೇರ್ಪಡೆ ಆಗ್ತಾ ಇದೆ. ಸ್ಕೋರ್ ಹಾಗೆ
ಒಂದೇ ಒಂದು ಕ್ಯಾಚ್ ಬರಲ್ಲ ಮಾರ್ರೆ.
ಪ್ರಥಮಾರ್ಧದ
ಅದೇ ಕೊಡ್ತೀಯ? ಅದು ಸಂಬಂಧ ಇಲ್ಲ ನಂಗೆ, ವಿವೇಕನೇ ಕೊಡು.
ಆಕರ್ಷಕ ಟ್ರೋಫಿಗಳು ಸಹ ಈಗಾಗಲೇ ವೇದಿಕೆ ಮೇಲೆ ರಾರಾಜಿಸ್ತಾ ಇದೆ. ನಮ್ಮೆಲ್ರಿಗೂ ಕಾಡುವಂತ ಒಂದೇ ಒಂದು ಪ್ರಶ್ನೆ, ಬಾಳೆಕೊಪ್ಪದ ಈ ಕಬಡ್ಡಿ ಪಂದ್ಯಾವಳಿಯ ಈ ಸಲ ಕಪ್ಪನ್ನ ಯಾರು ಪಡ್ಕೊಳ್ತಾರೆ?
ಹಿಂಗೆ ಕೊಡ್ತೀನಿ, ನಂಗೆ ಬೇಕಪ್ಪ. ಎಂತಕ್ಕೆ ನಂಗೆ 100 ರೂಪಾಯಿ ನಂಗೆ ಎಂತ ಕೇಳು?
18 ವರ್ಷಗಳ ಒಂದು ರೀತಿಯ ಕ್ರಿಕೆಟ್ನ ವನವಾಸ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಇದು ನಂಗೆ ಕೊಡೋದಿತ್ತು ಅಂತವಾ? ನಂಗೆ ಕೊಡೋದೇ ಸಂಬಂಧ ಇಲ್ಲ, ಕೊಡ್ಲೇಬೇಕು.
RCB ಅಂತಿಮವಾಗಿ ಕಪ್ಪನ್ನು ತಮ್ಮದಾಗಿಸ್ಕೊಂಡ್ರು.
ಸಂಬಂಧ ಇಲ್ಲ. ಅವ್ನು ಬೇರೆ ಲಾಸ್ಟ್ ಮೊನ್ನೆ ಇದು ಮೊನ್ನೆ ಮ್ಯಾಚ್ ಅಡ್ವಾನ್ಸ್ ಹೊಡಿತಾನ.
ಕಬಡ್ಡಿಯಲ್ಲೂ ಸಹ ಈ ನಮ್ಮ ಬಾಳೆಕೊಪ್ಪದ ಕಬಡ್ಡಿ ಪಂದ್ಯಾವಳಿಯ ಚಾಂಪಿಯನ್ಸ್ ಯಾರಾಗ್ತಾರೆ? ಲೆಫ್ಟ್ ಕಾರ್ನರ್ ಭಾಗದಿಂದ ಮೊಸಳೆಯ ಒಂದು ಬಿಗಿ ಹಿಡಿತವನ್ನ ಇಲ್ಲಿ ಕಾಣ್ಬೋದು.
ಯುವರಾಜ್.
ಫಸ್ಟ್ ಮ್ಯಾಚ್ ಆದ್ರೆ ಹಂಗೆ ಬಿಟ್ಟು ಕುಂತಾನಷ್ಟೇ. ಎರಡನೇ ಮ್ಯಾಚ್
5-4, 1 ಅಂಕದ ಮುನ್ನಡೆಯಲ್ಲಿ
ಇನ್ನೊಂದ್ಸಲಿ ಕಾಲ್ ಮಡ್ಚಿದ್ರೆ ಪ್ರೇಪ್ ಕಡೆ ತಗೋ ಹೋಗೋದೆ.
ಮಳಲ್ಗಾಂವ್ ತಂಡ.
ಇದು ಮೂರನೇ ಸಲ ಈಗ ಆದ್ರೆ ಎರಡು ಸಲ ಆಗಿದೆ. ಬೇಕೆ ಕರೆಕ್ಟ್ ಹೇಳ.
ಒಂದು ಎಂಟಿ ರೈಡೊಂದಿಗೆ ವಾಪಸ್ ಆಗಿದ್ದಾರೆ.
ನಿಮ್ ಹುಡುಗಿ ಹೇಳ ನೋಡ ಬೇಕಿದ್ದವ್ರು.
ದಾಳಿಯಲ್ಲಿ ಕೂರ್ಲಿ ತಂಡದ ಯುವ ಆಟಗಾರ. ಈ ಬಾರಿ ಲೆಫ್ಟ್ ಕಾರ್ನರ್ ಭಾಗದಲ್ಲಿದ್ದಂತ ಆಟಗಾರ ಟ್ಯಾಕಲ್ ನ ಒಂದು ಪ್ರಯತ್ನಕ್ಕೆ ಮುಂದಾಗುವ ರೀತಿಯಲ್ಲಿ ಇದ್ದಂತ ಸಂದರ್ಭ, ಆ ಕವರ್ ಭಾಗದಲ್ಲಿದ್ದಂತ ಆಟಗಾರ ಕ್ವಿಕ್ ಆಗಿ
ತೋಳಿ ನಡುವಿಗೆ ಐತೇನ?
ಸಪೋರ್ಟ್ ನೀಡುವ ರೀತಿಯಲ್ಲಿ ಮುಂದಾದ್ರು. ಒಂದೊಳ್ಳೆ ಟಚ್ ಪಾಯಿಂಟ್. ಸಮಬಲದ ಹೋರಾಟ. ಈ ಬಾರಿ ಚಂದು ಕೂರ್ಲಿ ಒಬ್ಬ ಪ್ರಮುಖ ದಾಳಿಗಾರನಾಗಿ ಟ್ಯಾಕಲ್ಗೆ ಮುಂದಾಗ್ತಾ ಇರುವಂತದ್ದು ಸಹ ಇಲ್ಲಿ ಕೂರ್ಲಿ ತಂಡಕ್ಕೆ ಒಂದು ದೊಡ್ಡ ಆಘಾತ. 7-5, 2 ಅಂಕದ ಮುನ್ನಡೆಯಲ್ಲಿ MFC Malalgaon.
ಬಾ ಮತ್ತೆ ಇಲ್ಲಿ ಮುಂದೆ ಬಾಬಾ.
ಎರಡು ಶಿರಸಿ ತಾಲೂಕಿನ ತಂಡಗಳು. ಈ ಬಾರಿ ರೈಟ್ ಕವರ್ ಭಾಗದಿಂದ ಒಂದೊಳ್ಳೆ ಟ್ಯಾಕಲ್, ರೋಲಿಂಗ್ ಸ್ಕಿಲ್ ಅನ್ನು ಬಳಸುವಂತ ಪ್ರಯತ್ನ ಇತ್ತು, ಆದ್ರೆ ಬಲಿಷ್ಠವಾದಂತಹ ಒಂದು ಟ್ಯಾಕಲ್ MFC Malalgaon ತಂಡದ ಆಟಗಾರರಿಂದ.
ಅಮಿತ್
ಈ ಮೂಲಕ ಸ್ಕೋರ್ 8-5 ಮಳಲ್ಗಾಂವ್ ತಂಡದ ಪರವಾಗಿ.
ತಿರ್ಗ್ತೇನೆ.
ಸೂಪರ್ ಟ್ಯಾಕಲ್ ಆನ್ ಆಗಿದೆ. ದಾಳಿಯಲ್ಲಿ ಯುವರಾಜ್.
3 ಪಿ ಪಿ ಜಲ್ಲಿಕಟ್ಟು. ಇವ ವಿಡಿಯೋ ಇವ.
ಉತ್ತಮವಾದಂತಹ ಒಂದು ಟಚ್ ಪಾಯಿಂಟ್. 8-6, 2 ಅಂಕದ ಮುನ್ನಡೆಯಲ್ಲಿ MFC Malalgaon.
ತಿರುಗಿದೆ ಇವ್ ಕರ್ದ.
ದಾಳಿಯಲ್ಲಿ ಮಳಲ್ಗಾಂವ್ ತಂಡದ 22 ಜೆರ್ಸಿ ಧರಿಸಿರುವಂತಹ ಆಟಗಾರ. ಈ ಬಾರಿ ರೈಟ್ ಕಾರ್ನರ್ ಭಾಗದಿಂದ ಟ್ಯಾಕಲ್ ಪ್ರಯತ್ನ ಇತ್ತು. ಲೆಫ್ಟ್ ಕಾರ್ನರ್ ಭಾಗದಲ್ಲಿದ್ದಂತ ಆಟಗಾರ ಸಹ ಅಷ್ಟೇ ಕ್ವಿಕ್ ಆಗಿ ಇಲ್ಲಿ ಸಪೋರ್ಟ್ ಮಾಡೋದಕ್ಕೆ ಮುಂದಾದ್ರು. Multiple raid captain. Last 2 minutes, ಕೊನೆಯ 2 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಸ್ಕೋರ್ 10-6. ಸಾಕಷ್ಟು ಪ್ರಯತ್ನ ಇತ್ತು. ಡಿಫೆಂಡರ್ ಮಿಡ್ಲೈನ್ ಅನ್ನ ಕ್ರಾಸ್ ಮಾಡ್ತಾರೆ ಅನ್ನುವ ರೀತಿಯಲ್ಲಿ ದಾಳಿಗಾರನ ಒಂದು ಪ್ರಯತ್ನ ಕೂಡ ಇತ್ತು, ಆದ್ರೆ ಒಂದು ಉತ್ತಮವಾದಂತಹ ಟ್ಯಾಕಲ್. 1 + 2 3 point MFC Malalgaon. Malalgaon ಮಳಲ್ಗಾಂವ್.
ನಿಮ್ಮೂರಾಗ ಒಂದು ದೇವಸ್ಥಾನ ಕಟ್ಟೋದು.
ದಾಳಿಯಲ್ಲಿ ಕೂರ್ಲಿ ತಂಡದ ಯುವ ಆಟಗಾರ ರೈಟ್ ಕಾರ್ನರ್ ಭಾಗದಿಂದ ಒಂದು ಅಡ್ವಾನ್ಸ್ ಟ್ಯಾಕಲ್ಗೆ ಮುಂದಾಗಿದ್ದಾರೆ. ಕೊನೆಯ ಕ್ಷಣದಲ್ಲಿ ಅಡ್ವಾನ್ಸ್ ಟ್ಯಾಕಲ್ ಬಂದರೂ ಸಹ ಯಾವುದೇ ರೀತಿಯಾದಂತಹ ಒಂದು ದೊಡ್ಡ ಮಿಸ್ಟೇಕ್ ಇಲ್ಲದ ಕಾರಣ ಮಳಲ್ಗಾಂವ್ ತಂಡದ ಆಟಗಾರರು ಇನ್ನೂ ಸಹ ಲೀಡರ್ನಲ್ಲಿ ಕಾಪಾಡ್ಕೊಳ್ತಾ ಇದ್ದಾರೆ. ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಮಳಲ್ಗಾಂವ್ 14, ಕೂರ್ಲಿ 7, 14-7. ಮುಂದಿನ ಪಂದ್ಯ ವಾಂಟೆಡ್ ಬಾಯ್ಸ್ ವರ್ಸಸ್ ಬಾಳೆಕೊಪ್ಪ ಎ. ಎರಡು ತಂಡದ ಆಟಗಾರ ಆದಷ್ಟು ಬೇಗ ಪ್ರವೇಶ ದ್ವಾರದ ಬಳಿ ಆಗಮಿಸಿ. ಸಮಯದ ಅಭಾವ ಇರೋದ್ರಿಂದ ದಯವಿಟ್ಟು ಬಾಳೆಕೊಪ್ಪ ಎ ಹಾಗೂ ವಾಂಟೆಡ್ ಬಾಯ್ಸ್ ನ ತಂಡದ ನಾಯಕರು ನಾಣ್ಯ ಚಿಮುಕಿಗಾಗಿ ಅಂಕಣದ ಒಳಭಾಗಕ್ಕೆ ಆಗಮಿಸಬೇಕಂತ ಕೇಳ್ಕೊಳ್ತಾ ಇದ್ದಾರೆ. 16-7 ಮಳಲ್ಗಾಂವ್ ತಂಡದ ಪರವಾಗಿ. ಮಿಡ್ ಲೈನ್ ಹತ್ತಿರದಲ್ಲಿದ್ರು, ಉತ್ತಮವಾದಂತಹ ಒಂದು ಟ್ಯಾಕಲ್. ಈ ಮೂಲಕ ಪಂದ್ಯ ಮುಕ್ತಾಯವಾಗ್ತಾ ಇದೆ. ಈ ಪಂದ್ಯದಲ್ಲಿ MFC Malalgaon ತಂಡ ವಿಜಯಶಾಲಿಯಾಗಿ ಮುಂದಿನ ಸುತ್ತಿಗೆ ಅರ್ಹತೆಯನ್ನು ಪಡೆದುಕೊಂಡಿದ್ದಾರೆ.